ಭಾಗ್ಯ ಅವರೇ, ನನ್ನ ಹತ್ರ Aadhaar card, PAN card, ration card ಇದೆ. ನನ್ಗೆ ಯಾಕೆ ಲೋನ್ ಸಿಗಲ್ಲ?
ಬನ್ನಿ, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಲೋನ್ ಸಿಗುತ್ತೆ, ಆದ್ರೆ ವಿಷಯ ಏನು ಅಂದ್ರೆ ration card, Aadhaar card, PAN card ಇದು ಕೇವಲ ಒಂದು ಐಡೆಂಟಿಟಿ ಪ್ರೂಫ್ ಮಾತ್ರ ಆಗಿರುತ್ತೆ. ಆದ್ರೆ ಬ್ಯಾಂಕ್ ನಮ್ಗೆ ಲೋನ್ ಕೊಡ್ಬೇಕು ಅಂದ್ರೆ ಇನ್ನ ಹೆಚ್ಚಿನ ದಾಖಲಾತಿಗಳನ್ನ ಕೇಳುತ್ತೆ. ಹೇಗೆ ಅಂದ್ರೆ income proof, bank statement, credit history ಮತ್ತು ಆ ಲೋನ್ ಪ್ರಕಾರಕ್ಕೆ ಅನುಗುಣವಾದಂತಹ ಇನ್ನು ಕೆಲವು ದಾಖಲಾತಿಗಳನ್ನ ಕೇಳುತ್ತೆ. ಹೇಗೆ ಅಂದ್ರೆ ಹೋಮ್ ಲೋನ್ಗೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್, ಬಿಸ್ನೆಸ್ ಲೋನ್ಗೆ ಜಿ ಎಸ್ ಟಿ ಅಥವಾ I T R ವಿವರಗಳನ್ನ ಕೇಳುತ್ತೆ. ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇದ್ರೆ ಯಾರೂ ಲೋನ್ ಅನ್ನ ಕೊಡೋದಿಲ್ಲ. ಅದೆರಡೂ ಇದ್ದು ನಾವು ಲೋನ್ ಕೊಡ್ತೀವಿ ಅಂತ ನಿಮ್ಗೆ ಯಾರಾದ್ರೂ ಹೇಳಿದ್ರೆ ದಯವಿಟ್ಟು ಅದರಿಂದ ಸ್ವಲ್ಪ ದೂರ ಇರಿ. ಯಾಕಂದ್ರೆ ಅದು ಒಂದು ಸ್ಕ್ಯಾಮ್ ಆಗಿರತ್ತೆ. ಆದ್ರೆ ಒಂದು ವಿನಾಯಿತಿ ಇರುತ್ತೆ, ಅದು ಗೋಲ್ಡ್ ಲೋನ್ ಅಲ್ಲಿ ಆಧಾರ್ ಕಾರ್ಡ್ ಮತ್ತು ಬೇಸಿಕ್ ಕೆ ವೈ ಸಿ ಇದ್ರೆ ಸಾಕು. ಯಾಕಂದ್ರೆ ನಾವು ನಮ್ಮ ಗೋಲ್ಡ್ ಅನ್ನ ಅಲ್ಲಿ ಸೆಕ್ಯೂರಿಟಿ ಆಗಿ ಇಟ್ಟಿರ್ತೀವಿ. ಆದ್ದರಿಂದ ಯಾರೂ ಮೋಸಕ್ಕೆ ಒಳಗಾಗ್ಬೇಡಿ, ಜಾಗರೂಕರಾಗಿರಿ. ಫಿನಾನ್ಸ್ ಮತ್ತು ಲೋನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕೆ ನಮ್ಮ RUNAMARGA page ಅನ್ನ ಫಾಲೋ ಮಾಡಿ, ಈ ರೀಲ್ ಅನ್ನ ಶೇರ್ ಮಾಡಿ. ನಿಮ್ಮ ಸ್ನೇಹಿತರು ಕೂಡ ಈ ಸ್ಕ್ಯಾಮ್ ಇಂದ ದೂರ ಉಳಿರಿ.